ಕಡ್ಲಿ ಬಿತ್ತಬಾರ್ದ, ಬಿತ್ತಿ ಪಜ್ಜಿತಿಗೆ ಬಿತ್ತೀನ್ರಿ. ಅಲ್ರಿ, ನಾ ಜರ ಮರಿ ಆಗ್ಬಿಟ್ರು ಸಾಕು, ಎಲ್ಲಿರ್ತಾರೋ ಏನೋ, ಬಂದ್ ಕೇಸಿ ಹಂಗ ಪಲ್ಯ ಹರ್ಕೊಂಡು ಹೋಗಿ ಬಿಡ್ತಾರ. ಹಿಂಗಾಗಿ ಕಡ್ಲಿ ಸಿಗ್ಲಾರ್ದಂಗ ಆಗ್ಯದ ನನ್ನ ಹಣೆ ಬರಕ್ಕೆ. ಎಂತ ಅವನವನ ಅಂತದ್ರಾಗ ಆ ಟಗರಿನ ಕೂದ್ಲವಾಗ ಕಾಯಕ್ ಇಟ್ಟೀನಿ. ಎಲ್ಲಿ ಹೋಗ್ಯಾನೋ ಏನ್ ಮಾಡ್ತಾನೋ ಮಂಗ್ಯನ ಮಗ, ಒಟ್ಟ ತಿಳಿಯವಲ್ದು ಅವನವನ್. ಈಕೆ ಯಾವಾಗಿಕ್ಕಿ? ಏ ಕಡ್ಲಿ ಪಲ್ಯ ಹರಿಯಾಕತ್ತಿದಿ, ಬೀಜದ ಕಿಮ್ಮತ್ತು ನಿನಗ್ ಗೊತ್ತಿದ್ರಲ್ಲ, ಎಷ್ಟು ಶ್ರಮ ಪಟ್ಟು ಎಣ್ಣೆ ಹೊಡೆದು ಹಾಟಿ. ಏ ನಿನ್ನ ಅವನ ಯಾವಾಗ ನೀ ನಮ್ಮ ಹೊಲ್ದಾಗ ಹರಿಯಾಕಿ ಕೆಡಿ ಹಾಕಿ ಹತ್ತರಕ್ಕಿ ಪಲ್ಯ ಈಕಿ ಬಾಯಾಗ ತುರುಕ್ಲೇನಂತಿನ್ನ. ಏ ಯಾವಾಕ್ಯ ನೀನು? ಏ ಏನ್ ಮಾಡಾಕತ್ತಿ ಹೊಲ್ದಾಗ?
ಊರ್ದಿಂದ ಮಗಳು ಬಂದಿದ್ದಳ್ರ, ಅದಕ್ಕ ಕಡ್ಲಿ ಪಲ್ಯ ತಿನ್ನಂಗ ಆಗೇತ ತಂದಳು, ಅದಕ್ಕೆಲ್ಲ ಹರ್ಕೊಳಕ್ ಬಂದಿದ್ರಿ ನಿಮ್ ಹೊಲಕ್ಕ.
ಹೌದಾ?
ಹ್ಞೂ ರೀ.
ಅಂದ್ರ ನೀನ್ ಮಗಳು ಬಂದಾಳಂದ್ಯಾ?
ಹ್ಞೂ ರೀ, ನೋಡ್ರಿ ಅಲ್ಲಿ.
ಅಯ್ಯಯ್ಯಯ್ಯಯ್ಯ, ಬೇಕಂದ್ರೆ ಇನ್ನೂ ಬೇಕಾದ ಹೊಟ್ಟು ತಗೊಂಡೋಗು. ಇವ ಈಕಿನ ನಿನ್ ಮಗಳು ಏನ್ ಚಂದ ಅದಾಳ ಕೊಡಿ. ನೀ ಏನ್ ನೋಡಿದ್ರ ಕರ್ರಗದಿದಿ, ಆಕಿ ನೋಡಿದ್ರ ಬೆಳ್ಳ ಬೆಳ್ಳಗ ಹಂಗ ಅವನವನು ಮಿಂಚು ಮಿಂಚು ಹೊಡ್ದಂಗ ಆಗಕತ್ತದಲ್ಲ ನೋಡಿದ್ರ. ಯವ್ವ ಎಂತ ಮಗಳು ಹೋಗಿದೀದಿ.
ಯವ್ವಾ, ನಮ್ಮವ್ವ ಬಡ್ಕೊಂಡೇರಿ ಮಾಲಕರು ಕೇಳಿ ಹರಿನ ಅಂತೇಳಿ.
ಅವ್ರ ಮನ್ಯಾಗ ಇದ್ದಾರೇನು? ಬಂದಿದೇವ್ರಿ ಮನೆಗೆ. ಸಾವುಕಾರ್ತಿ ಅಂದ್ರಿ ತಲಿ ಬಣ್ಣ ತೊಳ್ಕ ಹೋಗ್ಯಾರ ಅಂತೇಳಿ ಬರನ ಹರ್ಲಿಕ್ಕೆ ಚಾಲು ಮಾಡಿದೇವ್ರಿ.
ಅಯ್ಯಯ್ಯೋ, ಮೊದಲ ಹೇಳ್ಬೇಕಿಲ್ಲಿ ಹರ್ಯಾಕ ಹೊಂಟೀನಿ ನಾನು ಪಲ್ಯನ ಅಂತೇಳಿ. ನಾ ಏನ್ ಬ್ಯಾಡ ಅಂತಿದ್ ನನ್ ನಿನಗ? ಇಂಥ ಮಗಳನ್ನ ಇಟ್ಕೊಂಡು ಪಲ್ಯ ತಿನ್ಸಕ್ ಬ್ಯಾಡ ಅಂತೇನೆ. ಚಂದ ಅದಾಳ ಬಿಡ. ಇಂಥ ಮಗಳನ್ನ ಇಟ್ಕೊಂಡು ಪಲ್ಯ ಹರಿಯಾಕ ಬರ್ತೇನೆ ಅಂದ್ರೆ ನಾಚಿಗೆ ಬರುದಿಲ್ಲ ನಿನಗ? ಮೊದಲ ಅದು ಒಂದ್ ನಮೂನಿ ಜಿಬುಟ್ ಜಿಬುಟ್ ಹುಳಿ ಹುಳಿ ಇರ್ತದ. ಹುಳಿ ಬಡಿಬಾರ್ದ, ಬಡಿತಂದ್ರ ಆಕಾರನ ಬದ್ಲಿ ಆಗುತ್ತೆ ಇಕ್ಕಿದು. ಅಂದಂಗ ನೀನು ಹರಿತೇನ?
ಏನ್ರಿ ಸಾವ್ಕಾರ?
ಅದೇ ಗಿಡದ ಪಲ್ಯನಾ?
ಅದೇ ಹರದೇ ಕಲ್ಸ್ಬೇಕಂತ ತಗೊಂಡ್ ಬಂದೇನ್ರಿ.
ಕಲಸಕ್ ಏನೈತೆ, ನಾ ಕಲಿಸ್ತಿದ್ದಿಲ್ಲ, ಕಳಸಲ್ಲ ನೋಡಿ ಹೆಂಗ ಹರಿಬೇಕು ಪಲ್ಯನ ಅನ್ನೋದನ್ನ ಚಂದಾಗೆ ಕಲಿಸ್ತೀನಿ.
ಯಾಕನ ಇಲ್ಲ ಏನ್ರಿ ಕೆಲ್ಸಕ್ಕೆ ಅವ್ರ ತಾಯಿ?
ಹೌದು, ಅವ ಎಲ್ಲಿ ಹೋಗ್ಯಾನವ? ಟಗರಿನ ಕೂದ್ಲಾವ ಹೊಲ ಕಾಯವ.
ಶೀತ್ನೆ ಆಗ್ಯಾವಲ್ಲ, ನೋಡ್ಕೊಂಡ್ ಬರಕ್ ಹೋಗ್ಯಾನ್ರಿ. ನಂಗೆ ಎರಡೇ ಎರಡ್ ತನಿ ಬೇಕಾಗ್ಯಾವ್ರಿ, ಅದಕ್ ಹೋಗ್ಯಾನ್ರಿ.
ನಿನಗೂ ತೆನಿ ಬೇಕಾ?
ನಾನು
ಆ ನನ್ನ ಮಗನ ಹೋಗ್ಯ ನನ್ ತೆನಿ ತರಾಕ.
ಇಲ್ರಿ, ನಾನೇ ಹಚ್ಬಿಟ್ಟಿದ್ರಿ.
ಹೌದಾ? ಬಾ ಮಗನ, ಹೆಣ್ಮಕ್ಳ ಮಾತು ಕೇಳಿ ನಮ್ಮ ಹೊಲನ್ ತೆನಿ ಹರಿಯಾಕ ಹೋಗಿದಿ. ನಿನಗ ಇದಕ್ಕ ಇಟ್ಟಿನಿ ಏನ್ಲೆ?
ಇವನವನ ಎಂದೂ ಬೇಡ್ಲಾರ್ದಕ್ಕಿ ಎರಡು ತೆನಿ ಬೇಡ ಸೀತನಿಗೆ ಒಂದ್ ಕಡೆನೂ ಕಾಳು ಬಿರುಸಿ ಆಗಿಲ್ಲ. ಇವನವನ ತೆನಿರೇ ನೋಡ್ಲಕ್ ರಗಡ ದಮ್ಮದ ತುರಾಯಿ ಆಗೈತಿ ತುರಾಯಿ. ಇಂಥ ಒಯ್ದು ಕೊಟ್ರೆ ನನ್ನ ಮರ್ಯಾದೆ ಹೋಗ್ತೈತಿ. ಹಾ, ಮಾಲಕ್ ಯಾವಾಗ ಬಂದಾನ? ಏನು ಮನಿ ಒದರಾಡ್ಲತ್ತಾನ ಹೋಯಪ್ಪ. ಅಕಸ್ಮಾತ್ ಇವ ಇದ್ದಾಗ ಏನ್ರ ನಾ ತೆನಿ ಕೊಟ್ಟನೆ ಅಂದ್ರೆ ಈ ಮಗ ನನ್ನ ಸೀತನಿ ಬಡ್ದಂಗ್ ಬಡಿತಾನ. ಬೇಡ, ಇವ ಹೋದ ಬಳಕ ಆಕಿನ ಸಡ್ಡಿಗೆ ಕರ್ಕೊಂಡು ಹೋಗಿ ನಾನ ಎರಡು ತೆನಿ ಸುಟ್ಟು ಚಂದಗೆ ಶೀತನಿ ಬಡದ ತಿಕ್ಕಿ ತಿಕ್ಕಿ ಕಾಳು ಉದುರಿಸಿ ಕೊಟ್ಟ ಹೊರಗೆ ಹಾಕ್ತೀನಿ ಆಕಿನ. ಇವನವನು ಏನು ಮಾಡ್ತಾನೋ ಗೊತ್ತಿಲ್ಲ ಇವ. ಅಬಾಬಾಬಾಬಾಬಾ, ಮಗ ಏನಾರೇ ಮಾಡಿ ಬೈದು ಕಳಿಸ್ತಾನಂತ ನಾ ಮಾಡೀನಿ. ಒಬ್ಬರನ್ನೊಬ್ರು ನೋಡ್ಕೋತ ಹೆಂಗ್ ನಿಂತಾರ ನೋಡ್ ಮಕ್ಕಳು. ಆಕಿ ಮಗಳು ಬೇರೆ ಬಂದಾಳ, ನೋಡ್ಯಾನ ಕಟ್ಟದ ಗೊಂಬಿ. ಭಾಳ ಹೆಣ್ಣು ಕಳ್ಳಿನ ಮಾಲಕ್ ಹೋಯಪ್ಪ ಇವ. ನಮಸ್ಕಾರ ರೀ ಮಾಲಕ್ರ.
ಹಾ ಹಾ ಹಾ
ನೀವು ಬಂದಿದ್ ಗೊತ್ತೇ ಆಗ್ಲಿಲ್ರಿ.
ಹೆಂಗ್ ಗೊತ್ತಾಗುತ್ತೆ? ಯಾಕಂದ್ರೆ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗಿ ನೋಡು.
ಇಲ್ರಿ.
ಮತ್ತೆ ಆಕೆ ಏನ್ ಹೇಳಿದ್ಲು ಇವಾಗ?
ಈಕೆ ಯಾವಾಗ ಬಂದಾಳ್ರಿ?
ಏ ಹುಚ್ಚು ನನ್ನ ಮಗನ, ನಾನೇನು ಹುಚ್ಚನ್ ಮಾಡಿದೆ ಅನ್ನಿ?
ನಾ ನೋಡೇ ಇಲ್ರಿ ಈಕಿನ.
ಏ ಏನ ನೀ ಅಗಳ ಏನಂದಿ?
ಎರಡು ತೆನಿ ಬೇಕಾಗಿತ್ತರಿ ಬೆಳಸಿ ತಿನ್ನಾಕ, ತರಾಕ್ ಹೋಗ್ಯಾನ್ರಿ ಅಂದಿಲ್.
ಹಾ, ಸೋಮ್ ಬಂದಾಳ್ರಿ ಆಕಿ. ಈಕಿಗಿ ಎರಡು ತೆನಿ ನಾ ಹಿಂತಿಂತಾವ್ ತಂದು ಕೊಡ್ಲಿ ಮುರ್ಕೊಂಡ್ ಹೊಲ್ದಾಗ ಹಕ್ಕಿ ಕಾಯ್ಲತ್ತೀನಿ.
ಹಾ
ಈಕಿ ಯಾವಾಗ ಬಂದಾಳ್ರಿ ಪಲ್ಯಕ್ಕ? ಮಾಲಕ್ರ ನಾ ಹಕ್ಕಿ ಕಾಯ್ಲಕ್ ಹೋಗೋ ಟೈಮ್ದಾಗ ಈಕಿ ಹೊಲ್ದಾಗ ಹೆಜ್ಜೆ ಇಟ್ಟಳು. ಹರಿಬ್ಯಾಡ, ನಮ್ಮ ಮಾಲಕ್ ಸಿಟ್ಟಿಗೆ ಬರ್ತಾನ, ನನಗ್ ಬೈತಾನ ಅಂತ ಹೇಳಿನ್ರಿ.
ಹಾ
ಆ ತಂದ್ರು ಕೇಳಲ್ಲ ಹೇಳ್ರಿ. ಬಗ್ತಾಳ ಕುಡಿ ಚೋಡ್ತಾಳ, ಬಗ್ತಾಳ ಕುಡಿ ಚೋಡ್ತಾಳ.
ಇರ್ಲಿ ಬಿಡಲಿ, ಅಕ್ಕಿದ್ ಬಿಡು. ಅಕ್ಕಿನ ಮಗಳು ಬಂದಾಳ ನೋಡ್ಲಿ, ಅಲ್ಲಿ ಏಟ್ ಚಂದ ಅದಾಳ.
ಏ ಏನ್ರಿ ನೀವು ಅವ್ವ ಮಗಳ ಬಂದ್ರ ನೀವು ಹೊಲ ತುಂಬ ಎಲ್ಲ ಬಿಟ್ಟು ಬಿಡೋಣ ಪಲ್ಯ ಹರಿಲಕ್ಕ.
ಹೋಲೆ.
ಆಮ್ಯಾಗ ನೀವು ಮಗನ ನೀನ ತುಳುಗ್ ಮಾಡಿ ಮಾರ್ಕೊಂಡ್ ಹೋಗಿ ಹರ್ಕೊಂಡ್ ಹೋಗಿ ಮಾರ್ಕೊಂಡ್ ಬಂದೈತಿರಿ ನೀವು.
ಮಗನೇ, ನಾಳೆ ಮಳೆ ಆದ್ರ ನೀರು ಉಣಿಸಿದ್ರ ಪಲ್ಯ ಹೇಳ್ತದಲಿ.
ಹಾ
ಆದ್ರ ಹುಡುಗಿ ನೋಡಾಕ ಯವ್ವ.
ಹಾ, ಇಂಥವ್ರ ಹರದ ಹೇಳಂಗಿಲ್ರಿ, ಪಡ್ಲು ಹೊಡಿತದ ಪಡ್ಲ. ಏನ್ರಿ ಮತ್ ನನ್ನ ಹೆಸರು ಹೇಳ್ರಿ ಈಕಿ?
ಹೋಗಿ ಹೋಗಿ ನಿನ್ನಂತ ಹುಚ್ಚು ನನ್ನ ಮಗ್ ಹೇಳ್ತೀನಿ ನೋಡು.
ನೀ ನಡಿ ಬೈ ಹೊರಗ, ಇಲ್ಲ ಅಂದ್ರ ನನ್ನ ಕಟ್ಟಿತಾನವ. ನಡಿ ನೀ.
ನಾನು ಕಾಲಕ್ ತೆನಿ ತರಕ್ ಹೋತಂದ್ರಿ ಎಲ್ಲವ್ರ ನಿಮ್ ತೆನಿ?
ಹೇಳ್ಬೇಡ ಓ ನಿನ್ ನವ್ನು ಮತ್ತೇನ್ರ ತಿಳ್ಕೊತಾನವ. ಏ ಹೇಳ್ತೇನೆ, ನಾ ತೆನಿ ತರ್ಲಕ್ ಹೋಗಿನ, ಹಕ್ಕಿ ಕಾಯ್ಲಕ್ ಹೋಗಿನ.
ಗೊತ್ತೈತಿ ಹೇಳಲಿ ನಿನ್ನ ನಾಟಕ ಅಲ್ಲಿ ಬಂದು ಎಲ್ಲ ನೀನ ಬುಕ್ ಮಾಡ್ಕೊಂಡಿರ್ತಿ ಅಂದಾಗ ಮಗನ ಈಕಿನ್ ಬಿಡ್ತೀಯ ನೀನ?
ಇಲ್ರಿ ಆಕಿ.
ಏಯ್, ಇನ್ ಮೇಲೆ ನಾ ಇದ್ದಾಗ ಅಡ್ಡೆ ಹೊಲಕ್ ಬರ್ಬೇಕ ನೀ. ನಿನ್ನ ಮಗಳು ಕರ್ಕೊಂಡು ಅವ ಇದ್ದಾಗ ಬರ್ಬೇಡ.
ಏ ಇಲ್ರಿ, ನೀವು ತಪ್ಪು ತಿಳ್ಕೊಂಡ್ರಿ ನೀವು.
ಹಾ
ಆ ಹುಡುಗಿನ ಬೆಂಗಳೂರದಾಗ ಸಾಲಿ ಕಲಿಯಾಕ ಅದಾಳತ್ರಿ, ಆಕಿಗೆ ಸೀತನಿ ತಿನ್ನಂಗ ಆಗೈತೆ ಅಂದ್ರಿ.
ಇಕ್ಕಿ ಹಾ
ಅದಕ್ಕ ಬಿರುಸಾಗ್ಯಾವನ ನೋಡಿ ಯಾರ ತೆನಿ ಹರ್ಕೊಂಡ್ ಬಂದ ಅಲ್ಲಿ ಸಡ್ಡಿಗೆ ಒಯ್ದು ಸುಟ್ಟು ಬಡದು ಕಳಿಸ್ಬೇಕಂತ ಮಾಡಿದ್ದೆ ರೀ.
ಶೆಡ್ಡಿಗೆ ಒಯ್ಯಾವ.
ಅದ ಬಡದು ತಿಕ್ಕಿ ಕಾಳು ಉಚ್ಚಿ ಕೊಡ್ಬೇಕಂತ.
ನಾ ಎಲ್ಲ ಹುಚ್ಚಿ ಕೊಡಿಸ್ತೀನಿ, ನೀನ್ ಹೇಳಿ ಹೊಲ್ದಾಗ ಹೋಗು.
ಎಲ್ರಿ ಹಕ್ಕಿ ಕಾಯ್ಲಕ್ ಹೋಲೆ?
ಏನ್ ಮಾಡೋದು, ನಮ್ಮ ಮನೆ ಬಾರ ಗುಬ್ಬಿ ಕೂಡ ಗುದುಮರಿಗೆ ಹಾಕೋದೈತಿ. ಹೋರಿ ಕರ್ಕೊಂಡು ಹೋರಿ. ತೆನಿ ಅಟ್ಟ ಅಲ್ರಿ, ಒಂದ್ ಎಟ್ಟು ಸುಲಗಾಯನು ಸುಟ್ಟ ಕೊಡ್ರಿ.
ಹ್ಮ್. ಓಟು ಮಾಡ್ತೀನಿ ಹೋಗ್ಲೆ ನಾನು. ನಾ ಮಾಡೋದು ನೀ ಏನ್ ಹೇಳ್ತಿದಿ? ಮಾಲಕ್ ನಾನಾ ನೀನ?
ಅಂದಂಗ ನೀವೇ ಬಡದ್ ಕೊಡ್ತೀರೇನ್ರಿ ತೆನಿ?
ಅಯ್ಯಯ್ಯೋ, ನೀವು ಅಂದ್ರೆ ಏನೇ, ನಡಿ ತಗಡಿನ ಶೆಡ್ಡಿಗೆ, ಅಲ್ಲಿ ಕರ್ಕೊಂಡು ಹೋಗಿ ಬೇಕಾದಂಗ ಬೆಂಕಿ ಹಚ್ಚಿ ಸುಟ್ಟು ಕೊಡ್ತೀನಿ ತಿನ್ನಾಕಂತಿ. ನಡಿ ನಡಿ ನಡಿ, ಮಗಳು ಕರ್ಕೊಂಡ್ ನಡಿ.
ನಡಿ ತಂಗಿ, ಅಲ್ಲಿ ಶೆಡ್ಡಿಗ್ ಹೋಗಿ ತೆನಿ ಬಡದ್ ಕೊಡ್ತಾರಂತ ತಿನ್ನಮ್ ನಡಿ.
ಯವ್ವ, ಅಲ್ಲಿ ತೆನಿನ ಇಲ್ಲ, ಎಲ್ ತೆನಿ ಬಡ್ದ್ ಕೊಡ್ತಾರ? ನೀ ಅವ್ನ ಕರ್ಕೊಂಡ್ ಶೆಡ್ಡಿಗ್ ನಡಿ, ನಾ ತೆನಿ ಮುರ್ಕೊಂಡ್ ಬರ್ತೀನಿ ಅವ್ನ್ ಕರ್ಕೊಂಡ್.
ಅವನಿಗ್ ನೀ ಕರ್ಕೊಂಡ್ ಬರ್ತಿ?
ಹಾ.
ಆಯ್ತ್ ಬರ್ರಿ, ನಾ ಹೋಗಮ್ ಶೆಡ್ಡಿಗೆ.
ನಡಿ ನಡಿ, ಜಲ್ದಿ ಬಾ ನೀ, ಅವನ್ ಜೋಡಿ ಆಟ ಆಡ್ಬೇಡ.
ರೀ ಎಲ್ಲದಿರಿ? ರೀ ಎಲ್ಲದಿರಿ? ಕಾಣವಲ್ರಿ, ಎಲ್ಲದಿರಿ?
ಏ ಇಲ್ಲೇ ಅದನ್ನ ಬಾರ, ನಾನು ಬಂದದ ಗೌರಿ ಡೆಬ್ಬಿ ಸಪ್ಪಡ್ರೆ ಬರ್ಲಾತೈತಿ ಇಲ್ಲಿ ನಿನಗ.
ಓ ಅಲ್ಲದಿರಿ, ಬಂದೆ ತಡ್ರಿ. ಅಯ್ಯ ಬರ್ರಿ, ಎಷ್ಟ್ ದೂರ ಹೋಗಿರಲ್ಲ.
ಬನ್ನಿ ತಡಿ, ನನ್ನ ಗಜನಿಂಬಿ ಕದ್ಕೊಂಡ್ ಚಿಲ್ಲ ಎನಿಕಿ ಮೋಸಂಬಿ. ಏ ನಿಮ್ಮ ಅವ್ಗ ಬುದ್ಧಿ ಐತಿಲ್ಲ ಅಲ್ಲ, ಎದ್ರ ಸಂಬಂಧ ಬಂದಿನ ತೆನಿ ಮುರಿಲಕ್ಕ? ನಿನ್ ಸಂಬಂಧ ಬಂದಿನ ಸೀತ್ನಿ ಬಡದು ಕೊಡ್ಬೇಕತ್ತ. ಅದನ್ನ ಯಾಕೆ ನಮ್ಮ ಮಾಲಕ್ ಹೇಳ್ಬೇಕು? ಹೊಟ್ಟಿಗೆ ಏನ್ ಸುಲಗಾಯ್ ತಿತ್ತಾಳ ಸೀತ್ನಿ ತಿತ್ತಾಳ ಆಕಿ ತಿಳಿಯಂಗಿಲ್ಲನ?
ಅಯ್ಯ ಮಾಲಕ ಗಂಜಿ ಹಂಗ ಹೇಳ್ರಿ ಆಕಿ. ಬರ್ರಿ, ನಮ್ಗ್ ಸೀತ್ನಿ ತಿನ್ನಂಗ ಸೀತ್ನಿ ಏರಿನ.
ಸೀತ್ನಿ ಹರಿಯನು? ಏ ಮತ್ತೆ ನಿಮ್ಮ ಅವ್ವ ಎಲ್ಲಿ ಹೋದಳ?
ಆಕಿ ಮಾಲಕನ್ ಕರ್ಕೊಂಡು ಒಲಿ ಹುಡಕ್ ಶೆಡ್ಡಿಗ್ ಹೋಗ್ಯಾಳ್ರಿ.
ಓಹೋ ಹೋ ಹೋ ಹೋ, ಈ ಮಗ ಒಲಿ ಹೂಡ್ಲಾಕ ನಿಮ್ಮ ಅವನ್ ಕರ್ಕೊಂಡು ಸಡ್ಡಿಗೆ ಹೋಗ್ಯಾನ. ಮತ್ತ ಅವ ಅಲ್ಲಿ ಒಲಿ ಹೂಡ್ಲಾಕ ಸಡ್ಡಿಗೆ ಹೋಗಿದ್ದಂದ್ರ ತೆನಿ ಮುರ್ಕೊಂಡ್ ನಾವ್ಯಾಕ ಅಲ್ಲಿ ಹೋಗೋನು? ನಾವು ಬ್ಯಾರೆ ಗೂಡಿಗೆ ಹೋಗೋಣಲ್ಲ. ಆ ಮಗ ಅಲ್ಲೇ ಸುಲಗಾಯಿ ಸುಟ್ಟು ಕೂಡ್ಲಿ ನಿಮ್ಮ ಅವ್ಗ. ಇಲ್ಲಿ ನಾ ಬಿರುಸಾಗಿದ್ದ ಎರಡು ತೆನಿ ಮುರ್ಕೊಂಡ್ ಬಡದ ಸೀತನಿ ಕಾಳು ಉಚ್ಚಿ ಕೊಡ್ತಾನತ್ತ. ಬಾ ತೆನಿ ಮುರ್ಕೊಂಡು ಬರೋಣತ್ತ.
ಸಾಕಾಗಿದಕ್ಕೆ ಸಂಬಂಧ ಆಪರೇಷನ್ ಮಾಡೇ 3 ವರ್ಷ ಆಯ್ತು. ಈ ಕಡ್ಲಿ ಪಲ್ಲಿ ಬಗ್ಸಾಳಿಕಿ. ಪೀರಿ, ಏ ಪೀರಿ, ವಲ್ಲಪ್ಪನ ನೋನ್ ಪಲ್ಯ ಹರ್ಲಿಕ್ಕೆ ಬ್ಯಾರೆ ಹೊಲಾನೇ ಸಿಕ್ಕಿಲ್ಲ ಏನಕ್ಕಿಗೆ? ಮೋಗ್ ಸಿದ್ದಪ್ಪನ ಹೊಲಕ್ ಬಂದಾಳ. ನಾವ್ನು ಬರದ ಬರಲಾಕ್ರಿ ಸಾಲಿ ಕಲ್ಯ ಮಗಳಿಗೆ ತಂದಾಳ, ತಂದು ಕಡ್ಲಿ ಹುಳ ಹೊಡ್ಸ್ಯಾಳ. ಈಗ ಎಲ್ಲಿ ಹೋಗ್ ಕೂತಾಳೋ ಏನ್ ಸುದ್ದಿ. ಯವ್ವ ಯವ್ವ ಮಗಳ, ಎಲ್ಲಿದ್ದೀರ ನಿಮ್ಮ ಅವನ?
ಇವತ್ತು ಸೀತನಿ ತಿನ್ನಿಸಲಾರ್ದ ಕಳ್ಸೋದಿಲ್ಲ.
ಅಯ್ಯೋ ಬಿಡ್ರಿ, ನಮ್ಮಪ್ಪ ಬಂದ ಅಲ್ಲಿ.
ಹಾ, ನಿಮ್ಮಪ್ಪ ಅಂದ ಮನ್ಯಾಗ ಹೇಳಿ ಬಂದಿಲ್ಲ ನೀವು ಪಲ್ಯಕ್ಕೆ ಹೊಕ್ಕನತ್ ಹೇಳಿ. ಏನ್ ಹುಚ್ಚರದಿರಿ, ಹೇಳಿ ಬರ್ಬೇಕಿಲ್ಲ.
ಅವ ನಿಮ್ಮ ಅವನು ಹುಡುಕ್ಯಾಡ್ಲಕ್ಕ ಬಂದಿರ್ಬೇಕು. ಅಕಸ್ಮಾತ್ ಏನಾರೇ ಆ ಸಡ್ಡಿಗೆ ಹೋದ ಅನಾಹುತ ಆಕೈತಿ. ಅಲ್ಲಿ ಹೋಗೋ ಬದ್ಲಿ ಏನಾರ ಇಲ್ಲಿ ಜ್ವಾಳದಾಗ ಬಂದ ನನ್ನ ಸೀತಿನ ಉದುರ್ಲಾಕ ಚಾಲು ಆಕ್ಕವ. ನೀನು ತಿನ್ನಂಗಿಲ್ಲ, ನನಗೆ ಸುಡೋದು ಆಗಂಗಿಲ್ಲ. ಹೆಂಗ್ ಮಾಡೋದೀಗ? ಏನು ಮಾಡೋದೀಗ?
ನಾ ಏನ್ ಮಾಡ್ಲಿ? ನಾನ್ ಹೋಗ್ತೀನಿ ಈಗ.
ಏ, ನೀ ಎಲ್ಲ ಹೋಗಿ ಅಲ್ಲಿ ಹೋಗಿ ಏನ್ ಹೇಳ್ತಿ?
ಏನಿಲ್ಲಪ್ಪ, ನಂಗ ಸಿಗ್ನಿ ತಿನ್ನಂಗಾಗಿತ್ತು, ಜೋಳದಾಗ ತೆನ್ನಿ ಹುಡ್ಕಕ್ ಹೋಗಿದ್ದೆ.
ಆ? ಏ, ನಿಮ್ಮವ್ರು ಹಿಂಗ್ ಹೇಳ್ತಾರ ಯಾರೇ ಹೋಗಿ ಅಪ್ಪನ ಮುಂದೆ?
ನಾ ಯಾಕ ಹಂಗ ಹೇಳಿ? ಟಗರ್ ತಲೆವ ಸಿಟ್ನಿ ಬಡ್ದ್ ಕೊಡ್ತೀನಿ ಅಂದಿದ್ದ, ಅದಕ್ಕ ನಾ ಜೋಳದ ಹೊಲ್ದಾಗ ಹೋಗಿದ್ದೆ ಅಂತ ಹೇಳ್ತೀನಿ.
ಆ ಹಿಂಗ್ ಹೇಳಿ ನನ್ನ ಬಡಿಸಿ ತಿನ್ನ. ಹಿಂಗ್ ಯಾರೇ ಹೇಳ್ತಾರೇನ? ಬರೇ ಏನು ಹೇಳ್ಬೇಡ. ಯಪ್ಪ, ನನಗೆ ಸೀತ್ನಿ ತಿನ್ನಂಗಾಗಿತ್ತು, ಎರಡು ತಿನ್ನಿ ಮುರ್ಕೊಂಬರಾಕ್ ಹೋಗಿದ್ದೆ. ಅವ್ವ ಅಲ್ಲಿ ಅವ್ನ ಕೂಡ ಹೊಲಿ ಓಡ್ಲಕ್ಕ ಸಡ್ಡಿಗೆ ಹೋಗ್ಯಾಳ. ನಾ ಏನ್ ಮಾಡ್ಲಿ? ನನಗೆ ತೆನಿ ತೊಗೊಂಬ ಅಂದ್ರು, ನಾವು ಜೋಳದಾಗ ಹೋಗೀನಿ. ಹಿಂಗ್ ಹೇಳ್ಬೇಕಲ್ಲಿ ನಿಮ್ಮ ಅಪ್ಪಗೆ ಹೋಗಿ ಹೇಳ್ತಾಳ, ಟಗರ್ ತಲೆ ಅವ್ನು ಬಡದು ಕೊಡ್ತೀನಿ ಅಂದಿದ, ಬೆನ್ನ ಹತ್ತಿ ಜೋಳದಾಗ ಹೋಗಿನತ್ತ. ಯಾರನ್ನಾರ ಕಡಿಸಿ ಹೋಗ, ನಿಮ್ಮ ಅಪ್ಪ ಕಾಯ್ಕೊತ್ ನಿಂತಿರ್ಬೇಕು. ಹೋಗ, ಮತ್ತೇನ್ ಮಾರಿ ನೋಡ್ತಿ? ಶೀತನಿ ತಿನ್ನಕ್ಕೆ ಶೀತನಿ. ಇವ್ನು ಅವ್ನು ಇಂಥ ಟೈಮ್ದಾಗ ಅವ್ರ ಅಪ್ಪ ಬರ್ಬೇಕ? ಎಂಥ ಚಂದ ಹುಡುಗಿನ ಇನ್ನೊಂದಿಟ ಒಳಗ್ ಕರ್ಕೊಂಡು ಹೋಗಿ ಬಿರುಸಾನ ತೆನಿ ಮುರಿಬೇಕಂದಿದ್ದೆ. ಎಲ್ಲಾ ಬಾಯಾಗ ಮಣ್ಣು ಬಿತ್ತು ನೋಡಿ. ಇವ್ನು ಅವನು ಏನು ನಮ್ಮ ಹನಿವಾರ ಹೆಂಗೈತಿ, ಯಾರೇನ್ ಮಾಡೋದ್ರಿ? ಹಕ್ಕಿ ಕಾಯ್ಲಕ್ ಹೋಗೋಣ, ಮತ್ತೇನೈತಿ? ಹೇ! ಹೇ!
ಅಪ್ಪ, ನಾನ್ ಇಲ್ಲಿದ್ದೀನಪ್ಪ. ಅಪ್ಪ, ನಾನ್ ಇಲ್ಲಿದ್ದೀನಿ ಯಪ್ಪ, ಇಲ್ಲಿ ಇಲ್ಲಿ ಜೋಳದಾಗ ಯಪ್ಪ.
ಏ, ಅಲ್ಯಾಕ್ ಹೋಗಿ ನಿನ್ನ ಅವ್ನ್ ಜ್ವಾಳಾಗ? ಬಾ ಇಲ್ಲಿ. ಯಾಕವ, ಕಡ್ಲಿ ಪಲ್ಯ ಇಲ್ಲಿ ಐತಿ, ಮತ್ತ ಒಳಗ್ ಜ್ವಾಳಾಗ ಏನ್ ಕುಟ್ಟಿ ಕೈ ಹುಡ್ಕಾಡ್ಲಕ್ ಹೋಗಿದ್ದೇನು?
ಇಲ್ಲಪ್ಪ, ನನಗ ಸೀಟ್ನಿ ತಿನ್ನಂಗಾಗಿತ್ತು, ಅದಕ್ಕ ಆ ಟಗರ್ ತಲೆವ ನನ್ ಜೋಳದ ಹೊಲ್ದಾಗ ಕರ್ಕೊಂಡ್ ಹೋಗಿದ್ದ.
ಹಾ, ಜ್ವಾಳ ಕರ್ಕೊಂಡು ಹೋಗಿದ?
ಹ್ಞೂ ಯಪ್ಪ, ಬಾಳ್ ದೂರ ಕರ್ಕೊಂಡ್ ಹೋಗಿದ್ದ. ನನಗ್ ಒಳ್ ಬರಾಕ ಹಾದಿನ ಸಿಗಲ್ದಾಗಿತ್ತು.
ಯಾರ್ ಕರೀತಾರ ಅವ್ರ ಬೆನ್ನ ಹತ್ತಿ ಹೊಟ್ಟಿರಲ್ಲ ನಿಮ್ಮ ಅವನ. ನನ್ನ ಮರ್ಯಾದಿನ ಕೈಲಿಕತ್ತಿರ್ರು ಅವ ಮಗಳು ಕೂಡಿ. ನಾ ಏನ್ ಕಮ್ಮಿ ಮಾಡೀನು ಯಪ್ಪ ನಿಮಗ? ನಿಮ್ಮ ಅವ್ವ ಎಲ್ಲಿ ಹೋಗ್ಯಾಳ?
ಅವ್ವ ಸೀತ್ನಿ ಸುಡ್ಬೇಕಂತೇಳಿ ಹೊಲದ ಮಾಲಕನ್ ಕರ್ಕೊಂಡ್ ಆ ಶೆಡ್ಡಿ ಹೊಲಿ ಹೂಡಕ್ ಹೋಗ್ಯಾಳ.
ಏನಂದಿ? ಆ ಬೊಂಕ್ ಸಿದ್ದಪ್ಪನ ಜೋಡಿ ಒಲಿ ಹೂಡಾಕ್ ಹೋಗ್ಯಾಳ? ನಿಮ್ಮ ಮೌನ ಜರಾರ ಬುದ್ಧಿ ಐತೇನು? ನೀ ಮನೆಗೆ ಹೋಗು, ಆ ಮಗನ ಒಂದ್ ಕೈ ನೋಡ್ಕೊಂಡು ಬರ್ತೀನಿ. ಮಗನ ಸಿದ್ದಪ್ಪ, ನೀ ಮಂದಿಗೆಲ್ಲ ಭೋ ಅನಿಸ್ತಿರ್ಬೇಕು ಮಗನ, ಇವತ್ತು ನೀನ ಭೋ ಅನಿಸಲಾರ ಬಿಡಲ್ಲ ಮಗನ.